ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಈಗಾಗಲೇ ಅಂಬಾರಿಯನ್ನ ಕಟ್ಟಾಗಿದೆ, ಜೊತೆಗೆ ಜಂಬೂ ಸವಾರಿ ಶುರುವಾಗ್ತಾ ಇದೆ. ಮತ್ತೊಂದ್ ಕಡೆ ಪುಷ್ಪಾರ್ಚನೆಗೆ ಕ್ಷಣಗಣನೆ ಎದುರಾಗ್ತಾ ಇದೆ. ಪ್ರಣವ್ ಶರ್ಮಾ ಗುರೂಜಿ ನಮ್ ಜೊತೆಗೆ ಇದ್ದಾರೆ, ಮಾತನಾಡ್ತಾ ಇದ್ರು. ಗುರೂಜಿ, ನೀವು ಹಲವಾರು ಒಂದಷ್ಟು ಐತಿಹಾಸಿಕ ಪೌರಾಣಿಕ ಕಥೆಗಳನ್ನ ಹೇಳ್ತಾ ಇದ್ರಿ. ಐತಿಹಾಸಿಕವಾಗಿ ಪೌರಾಣಿಕವಾಗಿ ಏನೇ ಕಥೆಗಳಿದ್ರು ಕೂಡ ಒಂದು ವೈಜ್ಞಾನಿಕತೆಯನ್ನ ಮತ್ತೊಂದು ಈಗ ಆಧುನಿಕತೆಯ ಸ್ಪರ್ಶವನ್ನ ಅದನ್ನ ನೋಡ್ತಾ ಗಮನಿಸ್ತಾನೆ ನಾವು ಆಚರಣೆಗಳನ್ನ ಆಚರಿಸ್ತಾ ಇರೋದು ಅಂತ. ಅದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ಕೊಡೋದಾದ್ರೆ.
ಖಂಡಿತ. ಯಾ ನಾನು ಮುಂಚೆ ಹೇಳಿದಾಗೆ ಎಲ್ಲ ಪುರಾಣಗಳು ಕೂಡ ಕೇವಲ ಒಂದು ಕಥೆಯನ್ನು ಹೇಳಲಿಕ್ಕೆ ಮಾತ್ರ ಇರೋದಲ್ಲ.
ಹ್ಮ್
ಕತೆ ಜೊತೆಗೆ ಈ ಕಾಲಕ್ಕೂ ಕೂಡ ಅನ್ವಯ ಆಗುವಂಥ ರೀತಿಯಲ್ಲಿ ಈ ಕಾಲದಲ್ಲೂ ಇರಬಹುದಾಗಿರುವಂತಹ ಸಮಸ್ಯೆಗಳಿಗೆ ಇರುವಂತಹ ಒಂದು ಪರಿಹಾರವನ್ನು ಕೊಡುವಂತಹ ವಿಶೇಷ ಗ್ರಂಥಗಳು ನಮ್ಮ ಪುರಾಣ.
ಹ್ಮ್ ಹೌದು.
ಆ ಪುರಾಣಗಳಲ್ಲಿ ಇವಾಗ ನಾವು ದೇವಿಯನ್ನ ಆರಾಧನೆ ಮಾಡುವಂಥ ಈ ವಿಶೇಷ ಪರ್ವಕಾಲದಲ್ಲಿ ನಾನು ಮುಂಚೆ ಮಹಿಷಾಸುರನ್ನ ಸಂಹಾರ ಮಾಡದಂತಹ ಕಥನ, ಹೇಗೆ ದೇವಿ ಮಹಿಷಮರ್ದಿನಿ ಆಗ್ತಾಳೆ ಅದನ್ನ ಹೇಳಿದೆ.
ಹ್ಮ್
ಮತ್ತೆ ಎರಡು ಕಥೆಗಳನ್ನ ಅಲ್ಲಿ ಸ್ಪರ್ಶ ಮಾಡುವಂಥ ಪ್ರಯತ್ನ ಮಾಡಿದೆ. ಒಂದು ಮಧುಕೈಟಭರನ್ನ ಮಹಾಕಾಳಿಯಾಗಿ ಬಂದು ಸಂಹಾರ ಮಾಡುವಂಥದ್ದು, ಎರಡನೆಯದು ಮಹಿಷಾಸುರನನ್ನ ಸಂಹಾರ ಮಾಡುವಂಥದ್ದು, ಮೂರನೆಯದು ಮಹಾಸರಸ್ವತಿಯಾಗಿ ನಾವು ಯಾರನ್ನ ಚಾಮುಂಡಿ ಅಂತ ಕರಿತೀವಿ ಅವಳ ಮೂಲ ರೂಪ ಬಂದು ಮಹಾಸರಸ್ವತಿ ಅಂತ ಕರಿತೀವಿ.
ಹ್ಮ್
ಆ ಮಹಾಸರಸ್ವತಿಯಾಗಿ ಬಂದು ಹೇಗೆ ಶುಂಭನಿಶುಂಭರು ಅಂತ ಇಬ್ಬರು ರಾಕ್ಷಸರು, ಅವರಿಗೆ ಲೋಕದಲ್ಲಿ ಒಂದು ಗುಣ ಏನು ಅಂತಂದ್ರೆ ಪ್ರಪಂಚದಲ್ಲಿ ಚೆನ್ನಾಗಿರೋದೆಲ್ಲ ನನಗೆ ಬೇಕು ಅಂತ. ಅಂದರೆ ಯಾವುದು ಈ ಪ್ರಪಂಚದಲ್ಲಿ ತುಂಬ ಚೆನ್ನಾಗಿರತ್ತೋ ಅದನ್ನು ನನ್ನ ಹತ್ರ ಇಟ್ಕೋಬೇಕು ಅನ್ನುವಂಥ ಒಂದು ಗುಣವನ್ನು ಅವರು ಹೊಂದಿರ್ತಾರೆ. ಹಾಗಾಗಿ ಈ ಶುಂಭನಿಶುಂಭರನ್ನ ಸಂಹಾರ ಮಾಡಬೇಕು ಅಂತ ದೇವತೆಗಳೆಲ್ಲ ಪ್ರಾರ್ಥನೆಯನ್ನು ಮಾಡಿದಾಗ ದೇವಿ ಮಹಾಸರಸ್ವತಿಯಾಗಿ ಅವತಾರವನ್ನು ತಾಳಿ ಆಗ ಒಂದು ತುಂಬ ಯೌವನದ ತಾರುಣ್ಯ ಪೂರಿತವಾಗಿರುವಂತಹ ಒಂದು ರೂಪದಲ್ಲಿ ದೇವಿ ಅವತಾರವನ್ನು ಮಾಡಿದ ಮೇಲೆ ಶುಂಭನಿಶುಂಭರು ದೇವಿಯನ್ನ ಮೋಹಿಸ್ತಾರೆ. ಅಂದ್ರೆ ಇವಳನ್ನ ಮದುವೆ ಮಾಡ್ಕೋಬೇಕು ಅಂತ ಒಬ್ಬ ದೂತನನ್ನ ಕಳಿಸಿ ಹೇಳ್ತಾರಂತೆ, ನೀನು ನನ್ನನ್ನ ನಮ್ಮ ಯಜಮಾನರಿದ್ದಾರೆ ಶುಂಭನಿಶುಂಭರು ಅಂತ, ಅವರನ್ನ ವಿವಾಹ ಮಾಡ್ಕೋಬೇಕು ಅಂತ ಹೇಳಿದಾಗ ದೇವಿ ಹೇಳ್ತಾಳಂತೆ, ನನ್ನನ್ನ ಯಾರು ಯುದ್ಧದಲ್ಲಿ ಸೋಲಿಸ್ತಾರೆ ಅವ್ರನ್ನ ಮಾತ್ರ ನಾನು ಮದುವೆ ಮಾಡ್ಕೊಳ್ಳೋದು ಅಂತ. ಸರಿ, ಅದಾದ ನಂತರದಲ್ಲಿ ಇಂದ್ರಾದಿ ದೇವತೆಗಳೇ ಯುದ್ಧದಲ್ಲಿ ಸೋತೋಗ್ಬಿಟ್ಟಿದ್ದಾರೆ ಈ ದೇವಿ ಈ ಶುಂಭನಿಶುಂಭರ ಹತ್ರ, ನೀನ್ ಹೆಣ್ಣಾಗಿ ನೀನು ಯುದ್ಧ ಮಾಡ್ತೀಯಾ ಅಂತ ಹೇಳಿದಾಗ ಕಡೆಗೆ ಆ ಶುಂಭನಿಶುಂಭರ ಅವರ ಭೃತ್ಯರು ಸೇವಕರಾಗಿರುವಂತಹ ಚಂಡಮುಂಡರನ್ನ ದೇವಿ ಸಂಹಾರ ಮಾಡುವಂತಹ ಕಥನ ನಮಗೆ ಮಾರ್ಕಂಡೇಯ ಪುರಾಣದಲ್ಲಿ ಬರುತ್ತೆ.
ಹ್ಮ್
ತುಂಬ ಚೆನ್ನಾಗಿ ಕೊಡ್ತಾರೆ ಇದನ್ನ. ಅಂದ್ರೆ ಇದರ ಅರ್ಥ ಏನು ಅಂತಂದ್ರೆ, ನಮ್ಮಲ್ಲೂ ಕೂಡ ಶುಂಭ ನಿಶುಂಭರ ಒಂದು ಗುಣ ಇರ್ಬೋದು, ಪ್ರಪಂಚದಲ್ಲಿ ಚೆನ್ನಾಗಿ ಕಾಣಿಸಿದ್ರೆ ನನಗೆ ಬೇಕು ಅಂತ.
ಹ್ಮ್ ಹ್ಮ್ ಹೌದು.
ಅಂದರೆ ಅದು ಕೇವಲ ಒಂದು ಸಾಂಕೇತಿಕ ಅರ್ಥ, ಪೌರಾಣಿಕವಾಗಿ ತಗೊಂಡ್ರೆ. ಅದನ್ನು ಮಾಡಲಿಕ್ಕೆ ಹೋಗಿ ಇವತ್ತು ಎಷ್ಟೋ ಜನ ಕೆಟ್ಟ ಕೆಲಸವನ್ನು ಮಾಡೋದ್ರಲ್ಲಿ ಎಂಡಪ್ ಆಗಿದ್ದಾರೆ.
ಹೌದು.
ಅದು ದೊಡ್ಡ ಸಮಸ್ಯೆ. ಸೊ ಚಾಮುಂಡಿ ಅಂತ ಹೆಸರು ಬರದೆ ಚಂಡಮುಂಡರನ್ನು ಸಂಹಾರ ಮಾಡಿದ್ದಕ್ಕೆ. ಹಾಗಾಗಿ ಆ ದೇವಿಯನ್ನು ಇವತ್ತು ಈ ಉತ್ಸವವನ್ನು ಮಾಡುವಂತಹ ಹಿಂದಿನಿಂದ ಬಂದಿರುವಂಥ ಪರಂಪರೆ ಏನು, ಮೈಸೂರು ವಿಜಯನಗರದಿಂದ ಹಿಡಿದು ಆಮೇಲೆ ಮೈಸೂರಿಗೆ ಬಂದು, ಮೈಸೂರಿಂದ ಇವತ್ತುವರೆಗೆ ಪ್ರಜಾಪ್ರಭುತ್ವ ಆದಮೇಲೂ ಕೂಡ ಪ್ರಜಾಪ್ರಭುತ್ವ ಆದಮೇಲೂ ಕೂಡ ನಮ್ಮ ಪರಂಪರೆಗೆ, ನಮ್ಮ ನೀವು ನೋಡಿ ಅಲ್ಲಿ ತೋರಿಸ್ತಿರುವಂಥ ರೀತಿಯಲ್ಲಿ ಕಾನ್ಸ್ಟಿಟ್ಯೂಷನ್ ಕೂಡ ಅದೇ ರೀತಿ, ಅಂದರೆ ನಮ್ಮ ಹಿಂದಿನಿಂದ ಬಂದಿರುವಂಥ ಸಂಪ್ರದಾಯಗಳಿಗೆ, ಆಚರಣೆಗಳಿಗೆ ಗೌರವವನ್ನು ಕೊಡಬೇಕು, ಅದನ್ನು ನಾವು ಫಾಲೋ ಮಾಡ್ಕೊಂಡು ಹೋಗಬೇಕು ಅಂತ ಹೇಳೋ ರೀತಿಯಲ್ಲಿ ಆ ಒಂದು ಪರಂಪರೆನ ಮುಂದುವರಿಸ್ತಾ ಬರ್ತಿರುವಂಥ.
ಹ್ಮ್ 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 ಅಂದ್ರೆ ಗುರುಜಿ, ಈಗ ಬೇರೆ ದೇಶಗಳಲ್ಲಿ ಅಂತ ನಾವು ನೋಡಕ್ ಹೋದ್ರೆ ಅಮೆರಿಕ ಅಥವಾ ಬೇರೆ ದೇಶಗಳಂತ ಬಂದ್ರೆ ಒಂದು ಅಧ್ಯಕ್ಷೀಯವಾಗಿ ಇರುತ್ತೆ ಅಲ್ಲಿನ ಆಡಳಿತ, ಅಥವಾ ಒಂದ್ ಕಡೆ ಪ್ರಜಾಪ್ರಭುತ್ವ ಇರುತ್ತೆ, ಮತ್ತೊಂದ್ ಕಡೆ ರಾಜರ ಆಳ್ವಿಕೆ, ಸರ್ವಾಧಿಕಾರ ಅನ್ನೋದಿರುತ್ತೆ. ನಮ್ಮ ದೇಶ ಅಂತ ಬಂದಾಗ, ಅದರಲ್ಲೂ ಇಲ್ಲಿ ಕರ್ನಾಟಕ ಅಂತ ಬಂದಾಗ ಸಂವಿಧಾನ ಇದೆ, ಸಂವಿಧಾನವೇ ಮೇಲು. ಆದ್ರೆ ಅದ್ರ ಮಧ್ಯದಲ್ಲಿ ಒಂದು ರಾಜರ ಆಳ್ವಿಕೆ ಅಥವಾ ರಾಜರ ಕಾಲದಿಂದ ಬಂದಿರುವಂತ ಸಂಪ್ರದಾಯವನ್ನ ಕಾಪಾಡ್ಕೊಂಡು ಅದಕ್ಕೆ ಗೌರವಿಸ್ತಾ ಬರೋದು ಅಂದ್ರೆ ನಮ್ಮ ದೇಶದಲ್ಲೇ ಅನ್ಸುತ್ತೆ. ಅಂದ್ರೆ ಪ್ರಜಾಪ್ರಭುತ್ವದ ಮಧ್ಯೆನೂ ಕೂಡ ಹಿಂದಿನ ಸಂಪ್ರದಾಯಗಳಿಗೆ ಬೆಲೆ ಕೊಟ್ಕೊಂಡು ಆಚರಣೆ ಮಾಡ್ಕೊಂಡು ಹೋಗೋದು. ಅಂದ್ರೆ ನೀವು ಹೇಳಿದ್ರಿ ಕೆಲವರು ರಾಕ್ಷಸರ ಗುಣಗಳು ಹಿಂದಿನ ಕಾಲದಲ್ಲಿ ಮಾತ್ರ ಅಲ್ಲ, ಈಗೂ ಕೆಲವರಿಗಿರುತ್ತೆ, ದುರಾಸೆ ಇರುತ್ತೆ ಹಿಂಗೆ ಅಂತ. ಗುರುಜಿ, ಇನ್ನೊಂದೇನಂದ್ರೆ ಸಾವಿರದ ಆರ್ನೂರ ಹತ್ತರಲ್ಲಿ ಸುಲ್ತಾನರ ಕಾಲದಿಂದ ಶ್ರೀರಂಗಪಟ್ಟಣದಲ್ಲಿಂದ ಶುರುವಾಗಿರೋದು ಈ ದಸರಾ. ಆದ್ರೆ ಮೈಸೂರು ಪ್ರಾಮುಖ್ಯತೆ, ಮೈಸೂರಿಗೆ ಇರುವಂತ ವಿಶ್ವವಿಖ್ಯಾತಿ ಅಲ್ಲಿಗಷ್ಟಿರ್ಲಿಲ್ಲ, ಇಲ್ಲಿ ಅಷ್ಟೊಂದು ಪ್ರಾಮುಖ್ಯತೆಯನ್ನ ಪಡ್ಕೊಳ್ತಾ ಇದೆ. ಹೆಂಗೆ ಇದು ಇಷ್ಟೆಲ್ಲಾ ಪ್ರಾಮುಖ್ಯತೆಯನ್ನ ಪಡ್ಕೊಳ್ತಾ ಬಂದಿದ್ದು ಅಂತಂದ್ರೆ, ಅಲ್ಲೆಲ್ಲ ದಸರಾ ಇತ್ತು ಸಾವಿರದ ಆರ್ನೂರ ಹತ್ತರಿಂದ, ಮೈಸೂರು ದಸರಾ ಅಂತ ಬಂದ್ರೆ ವಿಶ್ವವಿಖ್ಯಾತಿ ಹೆಂಗಿದು ಅಂತ.
ನೋಡಿ, ಫಸ್ಟಿಂದ ಉತ್ತರ ಕೊಟ್ಕೊಂಡು ಬರ್ತೀನಿ.
ಹ್ಮ್
ಫಸ್ಟು ನೀವು ಹೇಳಿದ್ರಿ ಸರ್ವಾಧಿಕಾರಿಗಳಿರ್ತಾರೆ ಅಥವಾ ಅಧ್ಯಕ್ಷೀಯವಾಗಿರುವಂಥ ಆಡಳಿತ ಇರುತ್ತೆ ಅಂತ.
ಹ್ಮ್
ರಾಜರ ಆಡಳಿತ ಅನ್ನೋ ಥರದ್ದು ಒಂದು ಕಾಲದಲ್ಲಿ ಎಲ್ಲ ಕಡೆನೂ ಇತ್ತು.
ಹೌದು.
ಆದರೆ ಅಲ್ಲೂ ಕೂಡ ಒಂದಷ್ಟು ಬದಲಾವಣೆಗಳು, ಆಂದೋಲನಗಳು ಆಂದೋಲನ ಎಲ್ಲ ನಡೆದು ಕಡೆಗೆ ಕಮ್ಯುನಿಸಮ್ ಅನ್ನೋ ಥರದ್ದು ತುಂಬ ವಿಪರೀತವಾಗಿ ಹರಡ್ತು.
ಹ್ಮ್
ಅದು ಯು ಎಸ್ ಎಸ್ ಆರ್ ಹೇಗೆ ಫೇಲ್ಯೂರ್ ಆಯಿತು ಅನ್ನೋದನ್ನು ಹಿಸ್ಟ್ರಿ ಓದಿದ್ರೆ ಗೊತ್ತಿರುತ್ತೆ.
ಹ್ಮ್
ಕಮ್ಯುನಿಸಮ್ ಅನ್ನೋ ಥರದ್ದು ಹೇಗೆ ಅಲ್ಲಿ ಫೇಲ್ಯೂರ್ ಆಯಿತು ಅಂತ. ಇಲ್ಲೂ ಒಂದಷ್ಟು ಜನ ಮಾರ್ಕ್ಸಿಸ್ಟ್ ಐಡಿಯಾಲಜಿ ಹೇಗೆ ಫೇಲ್ಯೂರ್ ಆಯಿತು ಅನ್ನೋ ಥರದ್ದಕ್ಕೆ ರಷ್ಯಾ ದೊಡ್ಡ ಉದಾಹರಣೆ ಆಗುತ್ತೆ.
ಹೌದು.
ಅದಾದ ಮೇಲೆ ಇವತ್ತು ಸರ್ವಾಧಿಕಾರತ್ವ ಇರುವಂತಹ, ಸರ್ವಾಧಿಕಾರಿ ಆಗಬೇಕು ಅಂತ ಹೊರಟಂತಹ ಎಷ್ಟೋ ಜನ ಇತಿಹಾಸದಲ್ಲಿ ಬರುವಂತಹ ಕ್ಯಾರೆಕ್ಟರ್ಗಳು ಕಡೆಗೆ ಏನಾದರೂ ಅನ್ನೋದು ನಮಗೆ ಗೊತ್ತಿದೆ. ಅವ್ರ ಹೆಸರನ್ನ ಈ ಪರ್ವಕಾಲದಲ್ಲಿ ಹೇಳೋದು ಬೇಡ, ಎಲ್ಲರಿಗೂ ಗೊತ್ತಿದೆ.
ಹ್ಮ್ ಹೌದು.
ಯಾರಿಂದ ವರ್ಲ್ಡ್ ವಾರ್ಗಳಾಯಿತು, ಯಾರಿಂದ ಸಾವಿರಾರು ಜನ, ಲಕ್ಷಾಂತರ ಜನ ಸತ್ತೋದ್ರು, ಅವ್ರು ಯಾವ ಐಡಿಯಾಲಜಿ ಇಟ್ಕೊಂಡಿದ್ರು ಎಲ್ಲರಿಗೂ ಗೊತ್ತು.
ಹ್ಮ್
ಆದರೆ ಇನ್ನು ಮುಂದೆ ಅದೇ ತರ ನಾನು ಸರ್ವಾಧಿಕಾರಿ ಆಗಬೇಕು ಅಂತ ಇವಾಗಲೂ ಕೂಡ ಕೆಲವೊಂದು ದೇಶದ ಅಧ್ಯಕ್ಷರು ನಾಯಕರುಗಳು ಕೂಡ ಪ್ರಯತ್ನ ಮಾಡಿ ನನ್ನ ದೇಶ ಮೇಲೆ ಇರಬೇಕು ಅಂತ ಮಾಡ್ತಾ ಇರೋದು ಕೂಡ ನಮಗ್ ಕಾಣಿಸತ್ತೆ.
ಹ್ಮ್. ಹೌದು.
ಆದ್ರೆ ನಾಳೆ ಅವ್ರದ್ದು ಅದೇನೇನೆ. ಅಂದ್ರೆ ಏನಾಗತ್ತೆ, ಅಲೆಕ್ಸಾಂಡರ್ ಹೇಳಿದ ಕೈ ಹೊರಗಡೆ ಇಡಿ ನಂದು ಇದರಿಂದ ಏನು ಕಾಫಿನಿಂದ, ಯಾಕೆ ಅಂದ್ರೆ ತಗೊಂಡೇನು ಹೋಗಲ್ವಲ್ಲ ಅಂತ ಎಲ್ಲರೂ ಮಣ್ಣಾಗಿ ಹೋಗೋದೆ. ಅಂದ್ರೆ ಒಂದು ದೇಶವನ್ನ ಕಟ್ಟಬೇಕು ಅಂತಂದ್ರೆ ಜನಗಳ ಜೊತೆಗೆ ಸೇರಿ ಕಟ್ಟಬೇಕು, ಪ್ರೀತಿಯಿಂದ ಕಟ್ಟಬೇಕು.
ಹ್ಮ್. ಹ್ಮ್.
ಅಧಿಕಾರ ಒಂದನ್ನೇ ಹಿಡ್ಕೊಂಡು ಜನಗಳ ಜುಟ್ಟು ಹಿಡ್ಕೊಂಡು ಕಟ್ಟಲಿಕ್ಕಾಗಲ್ಲ ಒಂದು.
ಆಗಲ್ಲ.
ಮತ್ತೆ ನಮ್ಮ ದೇಶದ ಸ್ವಭಾವ ಹೇಗೆ ಅಂತಂದ್ರೆ,
ಹ್ಮ್.
ಒಂದು ವಿಚಾರವನ್ನ ಒಂದು ಮಾಧ್ಯಮದಲ್ಲೋ ಅಥವಾ ಒಂದು ನೋಟಿಸ್ ಬೋರ್ಡಲ್ಲೋ ಒಂದು ಹೇಳಿದ ತಕ್ಷಣ ನಮ್ಮ ಜನ ಅದನ್ನ ಕೇಳಲ್ಲ.
ಕೇಳಲ್ಲ.
ನಮ್ಮ ದೇಶದಲ್ಲಿ ಏನಾದರೂ ಒಂದು ಬದಲಾವಣೆ ಆಗಬೇಕು ಅನ್ನೋ ಒಂದು ದೊಡ್ಡ ಸಂಚಲನ ಮೂಡಬೇಕು. ಜನಗಳಿಗೆ ನಮಗೆ ಸ್ವಾತಂತ್ರ್ಯ ಬೇಕು ಬ್ರಿಟಿಷ್ ಅವರಿಂದ ಅಂತ ಗೊತ್ತಾಗೋಷ್ಟೊತ್ತಿಗೆ ಎಷ್ಟೋ ಜನ ಸ್ವಾತಂತ್ರ್ಯ ಯೋಧರು ಅಂದ್ರೆ ಸ್ವಾತಂತ್ರ್ಯ ಹೋರಾಟಗಾರರು ಬಲಿಯನ್ನ ಕೊಟ್ಟು ದೊಡ್ಡ ಸಂಚಲನ ಮಾಡಿದ್ಮೇಲೆ ನಮ್ಮ ಜನಗಳು ಎಚ್ಚೆತ್ ಎಚ್ಚೆತ್ಕೊಂಡಿದ್ದಾರೆ.
ಚಳುವಳಿಗಳೇ ಆಗ್ಬೇಕು.
ಅಲ್ಲಿವರೆಗೆ ನಮ್ಮ ದೇಶದ ಜನಗಳು ಒಂದು ರೀತಿ ತುಂಬಾ ಸಾಧುಗಳು, ಶಾಂತಿ ಪ್ರಿಯರು ತುಂಬಾ.
ಹೌದು.
ಹಾಗಾಗಿ ಅದು ಒಂದು ಆ, ಏನ್ ಹೇಳ್ಬೋದು, ಆ ರೀತಿಯಾಗಿದ್ರೂ ಕೂಡ, ಅಂದ್ರೆ ಆ ರೀತಿ ರಾಜರಾಗಿದ್ರೂ ಕೂಡ ಜನಗಳ ಜೊತೆಗೆ ಬೆರೆತು ನಮ್ಮ ಇತಿಹಾಸ ಮತ್ತೆ ಇದನ್ನೆಲ್ಲ ಹೇಳೋ ರೀತಿಯಲ್ಲಿ ನೋಡಿದ್ರೆ ಜನಗಳಿಗೆ ಒಳ್ಳೇದು ಮಾಡ್ಬೇಕು. ಬರೀ ಬೆರೆತು ಬೆರೆತು ಚೆನ್ನಾಗಿರೋದು ಅಂತಂದ್ರೆ ಆ ಒಳ್ಳೆ ರೀತಿಯಲ್ಲಿ ಮಾತಾಡ್ಸೋದು ಮಾತ್ರ ಅಲ್ಲ, ಜನಗಳು ಹೇಗೆ ನಮ್ಮನ್ನು ನಂಬ್ತಾರೆ ಅಂತಂದ್ರೆ ನಾವೇನ್ ಮಾಡ್ಬೇಕೋ ರಾಜರಾಗ ಅದನ್ನು ಮಾಡಿದ್ರೆ ಜನಗಳು ನಂಬ್ತಾರೆ.
ಒಳ್ಳೆ.
ಆ ಕೆಲಸವನ್ನ ಈ ಇಡೀ ಭಾರತದಲ್ಲಿ ಐನೂರ ಹದಿನಾಲ್ಕು ಪ್ರಿನ್ಸ್ಲಿ ಸ್ಟೇಟ್ಸ್ಗಳಿತ್ತು. ಐನೂರು ಹದಿನಾಲ್ಕು ಜನ ಸ್ವಂತ ರಾಜರಿದ್ದ ಕಾರಣ ಒಂದು ಸಮಯದಲ್ಲಿ ಇದನ್ನೆಲ್ಲ ವಿಲೀನ ಮಾಡಿ ನಮ್ಮ ದೇಶವನ್ನ ಮಾಡ್ಬಿಡೋಣ, ಅಂದ್ರೆ ಒಟ್ಟು ಡೆಮಾಕ್ರಸಿ ಮಾಡೋಣ ಅಂತ ಹೇಳಿದಾಗ ಅದಕ್ಕೆ ಫಸ್ಟು ಒಪ್ಪದೇ ನಮ್ಮ ಮಹಾರಾಜರು, ಮೈಸೂರು ಮಹಾರಾಜರು.
ಹ್ಮ್. ಹೌದು.
ಯಾರಾದರೂ ಒಂದು ಕಾರ್ಪೊರೇಟರ್ ಪದವಿನೋ ಎಮ್ ಎಲ್ ಎ ಪದವಿನೋ ಇನ್ನೊಂದು ಪದವಿನೋ ಅದನ್ನ ಬಿಡೋದಿಕ್ಕೆ ಯಾರು ಒಪ್ಪದೇ ಇರಬೇಕಾದ್ರೆ, ಅದು ಎಲೆಕ್ಟ್ ಆಗಿ ಬಂದಿರುವಂಥ ಪದವಿಯನ್ನೇ ಯಾರು ಬಿಡದೇ ಇರಬೇಕಾದ್ರೆ, ಹಾಗಿರ್ಬೇಕಾದ್ರೆ ತಲತಲಾಂತರದಿಂದ ವಂಶ ಪಾರಂಪರಿಕವಾಗಿ ಬಂದಿರುವಂತಹ ರಾಜನ ಪದವಿಯನ್ನೇ ಬಿಟ್ಕೊಡ್ತಾರೆ.
ಹ್ಮ್. ವಂಶ ಪಾರಂಪರ್ಯವಾಗಿ.
ಆ ಆ ಕೆಲಸ, ಆ ಒಂದು ದೊಡ್ಡ ತ್ಯಾಗ ಇರೋದು ಯಾರಿಗೆ ಅಂತಂದ್ರೆ ನಿಜವಾಗ್ಲೂ ಆಧ್ಯಾತ್ಮ. ಅದನ್ನೇ ನಾನು ಹೇಳಿದ್ದು, ಅವ್ರು ಬರೀ ಒಬ್ಬ ರಾಜನಾಗಿ ಆಡಳಿತ ಮಾಡಿದ್ ಬರೀ ಐದರಿಂದ ಏಳು ವರ್ಷ ಅಷ್ಟೆ.
ಹ್ಮ್.
ಆಮೇಲೆ ಅವರು ಮೈಸೂರು ಕರ್ನಾಟಕಕ್ಕೆ, ಮೈಸೂರು ರಾಜ್ಯಕ್ಕೆ ರಾಜ್ಯಪಾಲರಾಗಿರ್ತಾರೆ. ಆಮೇಲೆ ಮದ್ರಾಸಿಗೂ ಕೂಡ ಅವರು ಗವರ್ನರ್ ಆಗಿರ್ತಾರೆ.
ಹ್ಮ್.
ಇರಲಿ, ಇವಾಗ ಅದನ್ನ ಹೇಳೋದಾದ್ರೆ ಅಂತಹ ಒಂದು ಕೆಲಸಕ್ಕೆ ಫಸ್ಟ್ ಕೈ ಜೋಡಿಸಿದಂಥ ಒಂದು ಹೆಮ್ಮೆ ಅನ್ನೋಂಥದ್ದು ಮೈಸೂರವ್ರಿಗಿದೆ.
ಹ್ಮ್
ಹಾಗಾಗಿ ಈ ಪ್ರಪಂಚದಲ್ಲಿ ಎಲ್ಲರಿಗೂ ಮೈಸೂರು ಸಾಮ್ರಾಜ್ಯ ಅಂತ ಯಾ ಅಂದ್ರೆ ಯಾಕೆ ಹಿಂದೆ ತಿರುಗಿ ನೋಡ್ತಿದ್ರು, ಯಾಕೆ ಅವು ಇದು ಇವರು ರೋಲ್ ಮಾಡಲ್ ಆಗಿದ್ರು ಅಂತಂದ್ರೆ ಕೆಲಸ ಆ ಥರ ಮಾಡಿದ್ದಾರೆ, ಆ ಥರ ಒಂದು ಸ್ವಭಾವವನ್ನು.
ಹ್ಮ್
ಅವ್ರು ಈ ಥರ ಆಗೋದಕ್ಕೆ ಕಾರಣ ಏನು? ಆಯ್ತು, ಅವರು ಒಳ್ಳೆಯವರು ಸರಿ, ಒಪ್ಕೋತೆ ಒಪ್ಕೊಳ್ಳೋಣ, ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ರಾಜನ ಕರ್ತವ್ಯಗಳನ್ನ ಅವ್ರು ಮಾಡಿದ್ದಾರೆ. ಅದಕ್ಕೆ ಕಾರಣ ಏನು?
ಹ್ಮ್
ಕಾರಣ ಏನು ಅಂತಂದ್ರೆ ಅವ್ರಿಗಿರುವಂತಹ ಆ ಸಂಸ್ಕಾರ, ಆ ದೇವರ ಮೇಲಿರುವಂತಹ ಭಕ್ತಿ, ಎಲ್ಲದಕ್ಕಿಂತ ಪಾಪ ಪುಣ್ಯದ ಮೇಲಿರುವಂತಹ ನಂಬಿಕೆ.
ಹ್ಮ್
ಅಂದ್ರೆ ನಾವೇನಾದ್ರು ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತೆ ಅನ್ನುವಂತಹ ಕರ್ಮ ಸಿದ್ಧಾಂತದ ಮೇಲೆ ಯಾರಿಗೆ ನಂಬಿಕೆ ಇರುತ್ತೆ. ಸುಮ್ಮನೆ ಒಂದು ರೋಡಲ್ಲಿ ನಾಯಿ ಇರುತ್ತೆ, ಅದಕ್ಕೆ ತಗೊಂಡು ಜೋರಾಗಿ ಒಂದು ಕಲ್ಲಲ್ಲಿ ಹೊಡೆದ್ರು, ಆ ನಾಯಿ ತುಂಬ ಬೇಗ ಕುಯ್ ಅಂತ ಅಳತು ಹೋಯ್ತು.
ಹ್ಮ್
ಇದನ್ನು ನಮ್ಮ ದೇಶದಲ್ಲಿ ಯಾರು ಮಾಡಿದ್ರು ಅಂತಂದ್ರೆ ಯಾರು ಬಂದು ಹೇಳ್ತಾರೆ, ಹಂಗೆ ಮಾಡ್ಬೇಡ, ಅದೇನ್ ಮಾಡ್ತು ನಿನಗೆ, ಪಾಪ ಬರತ್ತೆ ನಿನಗೆ ಅಂತಾರೆ.
ಹ್ಮ್
ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ನಮ್ಮ ಸಂಸ್ಕೃತಿಯಲ್ಲೇ ನಾವ್ಯಾರು ಕೆಟ್ಟದನ್ನ ಮಾಡಿದ್ರೆ ನಮಗೆ ಕೆಟ್ಟದಾಗತ್ತೆ ಅನ್ನುವಂಥ ಪರಂಪರೆಯನ್ನ ನಾವು ರೂಢಿಸ್ಕೊಂಡ್ಬಿಟ್ಟಿದೀವಿ.
ಹ್ಮ್
ಆ ನಿಟ್ಟಿನಲ್ಲಿ ಅಂತಹ ಒಂದು ಪರಂಪರೆಯಲ್ಲಿ ನಾವು ಬಂದಿರೋ ಕಾರಣದಿಂದ ನಾವು ಈ ಒಂದು ರಾಜ್ಯಾಡಳಿತವನ್ನ ಇದನ್ನ ಎಲ್ಲ ನೋಡುವಂತ ಒಂದು ಭಾಗ್ಯ ಸಿಕ್ಕಿದೆ.
ಹ್ಮ್ ಗುರುಜಿ, ಪುಷ್ಪಾರ್ಚನೆ ನಡೀತಾ ಇದೆ ತಾಯಿ ದೇವಿಗೆ.
ಪುಷ್ಪಾರ್ಚನೆ ನಡೀತಾ ಇದೆ.
ಸಿಎಂ ಸಿದ್ದರಾಮಯ್ಯ ಹಾಗೂ yaduveer wadiyar ಅವರು ಸೇರಿದಂತೆ D C M D K Shivakumar ಎಲ್ಲರೂ ಕೂಡ ನಿಂತು ಪುಷ್ಪಾರ್ಚನೆ ಮಾಡ್ತಾ ಇದ್ದಾರೆ. ಇಡೀ ಜಗತ್ತಲ್ಲೇ ಒಂದ್ ರೀತಿಯಾಗಿ ಗಮನ ಸೆಳೆಯುವಂತ ದಸರಾ ಅಂದ್ರೆ ಮೈಸೂರು ದಸರಾ. ಅದರಲ್ಲಿ ತಾಯಿ ಚಾಮುಂಡಿಗೆ ಅಂಬಾರಿಯಲ್ಲಿ ಕೂರಿಸಿ ಈ ರೀತಿ ಪುಷ್ಪಾರ್ಚನೆ ಮಾಡುವಂತ ಕ್ಷಣ ತುಂಬಿಕೊಳ್ಳೋದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಕಾಯ್ತಾ ಇರ್ತಾರೆ. ಸದ್ಯ C M Siddaramaiah, D C M D K Shivakumar, Raja Yaduveer Wadiyar ಎಲ್ಲರೂ ಸಚಿವರು ಸೇರಿದಂತೆ ಸಾಥ್ ಕೊಡ್ತಾ ಇದ್ದಾರೆ. ತಾಯಿ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆಯನ್ನ ಮಾಡಲಾಗಿದೆ. ತಾಯಿ ಚಾಮುಂಡೇಶ್ವರಿಯನ್ನ ನೀವು ಬಹಳ ಹತ್ತಿರದಿಂದ ಕಣ್ತುಂಬಿಕೊಳ್ಬಹುದು. ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಾ.
ತಾಯಿ ಚಾಮುಂಡೇಶ್ವರಿಗೆ, ತಾಯಿ ಚಾಮುಂಡೇಶ್ವರಿಗೆ.
ಜಾಗ ಬಿಡಿಸ್ಬೇಕಿಲ್ಲ, ಜಾಗ ಬಿಡಿಸ್ಬೇಕಿಲ್ಲ.
ಇದೀಗ ಮೆರವಣಿಗೆಯನ್ನ ಕೊಂಡೊಯ್ಯಲು ಪ್ರಥಮ ದಂಡನಾಯಕರಾಗಿರುವಂತಹ ಸುರೇಶ್ ಅವರು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೋರಿಕೆ ಸಲ್ಲಿಸಲಿದ್ದಾರೆ.
ಸ್ಟಾಪ್ ಮಾಡಕ್ಕೆ. ಮಾನ್ಯರೇ, ದಸರಾ ಮೆರವಣಿಗೆಯಲ್ಲಿ ಅಂಬಾರಿಯನ್ನು ಕೊಂಡೊಯ್ಯಲು ತಮ್ಮ ಅನುಮತಿ ಕೋರುತ್ತೇನೆ.
ಬಂಧುಗಳೇ, ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಅನುಮತಿಯನ್ನ ಪಡೆದಂತಹ ಕಮಾಂಡರ್ ಎಸಿಪಿ ಮೌಂಟೆಡ್ ಸುರೇಶ್ ರವರು ಇದೀಗ ಮೆರವಣಿಗೆಯನ್ನ ಮುಂದುವರಿಸ.